Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಜೀರ್ಣೋದ್ಧಾರ ಹಂತದಲ್ಲಿ ಕರಂದಾಡಿಯ ಕಾರಣಿಕ ಶ್ರೀ ವಿಷ್ಣುಮೂರ್ತಿ ದೇವಾಲಯದ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಉಡುಪಿ ಜಿಲ್ಲೆ ಕಾಪು ತಾಲೂಕಿನ ಮಜೂರು ಗ್ರಾಮದ ಕರಂದಾಡಿ ಪುಣ್ಯಕ್ಷೇತ್ರ. ಇಲ್ಲಿ ಪುರಾತನವಾದಂತಹ ಹಾಗೂ ಕಾರಣಿಕ ಪ್ರಸಿದ್ಧವಾದಂತಹ ಶ್ರೀ ವಿಷ್ಣುಮೂರ್ತಿ ಮತ್ತು ಬ್ರಹ್ಮಲಿಂಗೇಶ್ವರ ದೇವಾಲಯ ಇದೆ. ಸ್ನೇಹಿತರೆ, ಉಡುಪಿಯಿಂದ ನಾವು ಮಂಗಳೂರಿಗೆ ಹೋಗಬೇಕು ಅಂತ ಆದರೆ ಹೆದ್ದಾರಿಯಲ್ಲಿ ಕೇವಲ ಹದಿನಾಲ್ಕೂವರೆ ಕಿಲೋಮೀಟರ್ನಲ್ಲಿ ಕಾಪು ಸಿಗತ್ತೆ. ಕಾಪುವಿನಿಂದ ಕೇವಲ ಮೂರು ಕಿಲೋಮೀಟರ್ ಒಳಗಡೆ ಪ್ರವೇಶ ಮಾಡಿದ್ರೆ ಅಲ್ಲಿ ಕರಂದಾಡಿ ಗ್ರಾಮ ಅನ್ನುವಂತಹ ಪುಟ್ಟ ಗ್ರಾಮ ಸಿಗುತ್ತೆ. ಈ ಕರಂದಾಡಿಯಲ್ಲಿರುವಂತಹ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ ಇದೆಯಲ್ಲ, ಹಾಗೂ ಇಲ್ಲಿರುವಂಥ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಅತ್ಯಂತ ಕಾರಣಿಕ ಹಾಗೂ ಪುರಾತನ ಪ್ರಸಿದ್ಧವಾಗಿದೆ. ಕಾರಂದಾಡಿಯಲ್ಲಿರುವಂತಹ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿರುವಂತಹ ಶ್ರೀ ವಿಷ್ಣುಮೂರ್ತಿ ವಿಗ್ರಹ ಹದಿನಾಲ್ಕನೇ ಶತಮಾನಕ್ಕೆ ಸೇರಿದ್ದಾಗಿದ್ದು, ತುಳುನಾಡಿನ ಇತಿಹಾಸಕಾರರಾದ ದಿವಂಗತ ಪಾದೂರು ಗುರುರಾಜ ಭಟ್ರು ತಮ್ಮ ಕೃತಿಯಲ್ಲಿ ಇದನ್ನು ದೃಢೀಕರಿಸಿದ್ದಾರೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ವಿಷ್ಣುಮೂರ್ತಿಯ ಸುಂದರವಾದ ವಿಗ್ರಹ. ಹಾಗೇನೆ ಬ್ರಹ್ಮಲಿಂಗೇಶ್ವರ ದೇವರ ವಿಗ್ರಹವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಮುಖ್ಯವಾಗಿ ನಾನು ಹೇಳೋದೇನು ಅಂತಂದರೆ, ಈ ವಿಷ್ಣುಮೂರ್ತಿಯ ವಿಗ್ರಹ ಇದೆಯಲ್ಲ, ಬಹಳ ಆಕರ್ಷಿತವಾಗಿದೆ. ಇದು ಸಾಲಿಗ್ರಾಮ ಶಿಲೆಯಿಂದ ನಿರ್ಮಿತವಾಗಿದೆ. ಚತುರ್ಭುಜಧಾರಿಯಾಗಿ ಶ್ರೀ ವಿಷ್ಣುಮೂರ್ತಿ ಶಂಖ, ಚಕ್ರ, ಗದಾ, ಪದ್ಮದಿಂದ ಕಂಗೊಳಿಸುತ್ತಾ ಭಕ್ತರುಗಳ ಅಭೀಷ್ಟವನ್ನು ಸದಾ ನೆರವೇರಿಸ್ತಾ ಇದೆ. ಹಾಗಾಗಿಯೇ ಆಸ್ತಿಕರ ಪಾಲಿಗೆ ಶ್ರೀ ವಿಷ್ಣುಮೂರ್ತಿ ಭಗವಂತನ ದಿವ್ಯ ಸಾನ್ನಿಧ್ಯವಾಗಿದೆ. ಹಾಗೇನೆ ಬ್ರಹ್ಮಲಿಂಗೇಶ್ವರ ದೇವಾಲಯ ಪಕ್ಕದಲ್ಲೇ ಇದೆಯಲ್ಲ, ಅಲ್ಲಿ ನಡೆಯುವಂತಹ ಕಾರ್ಣಿಕವೂ ಸಹ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ ಸ್ನೇಹಿತರೆ. ಅದರ ದೃಶ್ಯವನ್ನು ಸಹ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಬಹಳ ಮುಖ್ಯವಾಗಿ ನಾನು ಹೇಳೋದೇನು ಅಂತಂದರೆ, ಹದಿನಾಲ್ಕನೇ ಶತಮಾನದಲ್ಲಿನ ಶ್ರೀ ವಿಷ್ಣುಮೂರ್ತಿ ದೇವಾಲಯ ಇದೆಯಲ್ಲ, ಅದು ಶಿಥಿಲಗೊಂಡಿದ್ರಿಂದ ಶ್ರೀ ವಿಷ್ಣುಮೂರ್ತಿ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಬೇಕು ಅನ್ನುವಂತಹ ಸಂಕಲ್ಪದಿಂದ ದೇವಳದ ಆಡಳಿತ ಮಂಡಳಿ, ಊರಿನ ಪ್ರಮುಖ ಮನೆತನಗಳು, ಹಾಗೇನೆ ಊರಿನ ಮತ್ತು ಪರ ಊರಿನ ಸಮಸ್ತ ಭಕ್ತಾದಿಗಳು, ಭಜನಾ ಮಂಡಳಿ ಇವರೆಲ್ಲ ಸೇರಿ ಜೀರ್ಣೋದ್ಧಾರ ಸಮಿತಿಯನ್ನು ಸ್ಥಾಪಿಸಿಕೊಂಡು ಸುಮಾರು ನಾಲ್ಕೂವರೆ ಕೋಟಿಯ ಅಂದಾಜು ವೆಚ್ಚದಲ್ಲಿ ದೇವಾಲಯದ ಜೀರ್ಣೋದ್ಧಾರದ ಮಹತ್ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಸ್ನೇಹಿತರೆ, ಪ್ರಾಚೀನ ದೇವಾಲಯಗಳ ಪರಂಪರೆ, ಸಂಸ್ಕೃತಿ, ಆಚಾರ ವಿಚಾರಗಳು ದೈನಂದಿನ ಜೀವನದಲ್ಲಿ ನಮ್ಮ ಜೊತೆಗೆ ಬೆಸೆದುಕೊಂಡಿರೋದ್ರಿಂದ ಹೊಸದಾಗಿ ದೇವಾಲಯವನ್ನು ನಿರ್ಮಾಣ ಮಾಡೋದಕ್ಕಿಂತ ಪುರಾತನ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಿಂದೂ ಸನಾತನ ಧರ್ಮದ ಎಲ್ಲ ಭಕ್ತ ವೃಂದವು ತಮ್ಮ ಇದು ಆದ್ಯ ಕರ್ತವ್ಯ ಅಂತ ಭಾವಿಸಿ ಈ ಜೀರ್ಣೋದ್ಧಾರದ ಮಹತ್ ಕಾರ್ಯಕ್ಕೆ ತನುಮನ ಧನವನ್ನು ಕೈ ಜೋಡಿಸಿದ್ದಾರೆ. ಸ್ನೇಹಿತರೆ, ಹಿಂದಿನಿಂದಲೂ ಪೂಜಿಸಿಕೊಂಡು ನಂಬಿಕೊಂಡು ಬಂದಿರುವಂತಹ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನವನ್ನು ಅಚ್ಚುಕಟ್ಟಾಗಿ ಪುನರ್ನಿರ್ಮಾಣದ ಕಾಮಗಾರಿ ಕಾರ್ಯ ಈಗ ಭರದಿಂದ ಸಾಗ್ತಾ ಇದೆ. ಈ ಮಹತ್ ಕಾರ್ಯದಲ್ಲಿ ಊರಿನ ಪರ ಊರಿನ ಗ್ರಾಮಸ್ಥರು, ದೇವಾಲಯದ ಆಡಳಿತ ಮಂಡಳಿ, ಜೀರ್ಣೋದ್ಧಾರ ಸಮಿತಿ ಹಾಗೂ ಭಜನಾ ಮಂಡಳಿಯವರು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ತಮಗೆ ಅದರ ಆಹ್ವಾನ ಪತ್ರಿಕೆಯನ್ನು ನಾನು ತೋರಿಸ್ತಾ ಇದ್ದೇನೆ. ಹಾಗೆಯೇ ಅಲ್ಲಿ ನಡೀತಿರುವಂಥ ಪ್ರಾಥಮಿಕ ಹಂತದಲ್ಲಿ ಹೇಗೆ ಹೇಗೆ ಕೆಲಸಗಳು ನಡೆದಿದ್ದಾವೆ ಅನ್ನೋದನ್ನು ಸಹ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಈಗ ನೋಡಿ, ವಿಷ್ಣುಮೂರ್ತಿ ದೇವಾಲಯದ ಕಾರ್ಯಗಳು ಹೇಗೆ ಕಾಮಗಾರಿ ನಡೀತಾ ಇದೆ ಅನ್ನೋದರ ದೃಶ್ಯವನ್ನು ಹಂತ ಹಂತವಾಗಿ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ತಾತ್ಕಾಲಿಕವಾಗಿ ವಿಷ್ಣುಮೂರ್ತಿ ದೇವರನ್ನು ಈ ದೇವಾಲಯ ಪೂರ್ಣ ಆಗೋವರೆಗೆ ಬಾಲಾಲಯದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಪ್ರತಿದಿನವೂ ಈ ಹಿಂದೆ ನಡೆಯುತ್ತಿದ್ದಂತೆ ಈಗಲೂ ವಿಷ್ಣು ದೇವರಿಗೆ ನಿತ್ಯ ಎರಡು ಹೊತ್ತು ಶ್ರದ್ಧಾಪೂರ್ವಕವಾಗಿ ಪೂಜೆ ಪುನಸ್ಕಾರಗಳು ನಡೀತಾನೇ ಇದೆ. ಜೊತೆಗೆ ನಿತ್ಯವೂ ಇಲ್ಲಿ ನಿರಂತರವಾಗಿ ಭಜನಾ ಸಂಕೀರ್ತನೆ ನಡೀತಾ ಇದೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಲ್ಲ, ಈ ದೇವಾಲಯದ ಜೀರ್ಣೋದ್ಧಾರದ ಕಾರ್ಯಕ್ಕೆ ಸುಮಾರು ನಾಲ್ಕೂವರೆ ಕೋಟಿಗಳ ಅಂದಾಜು ವೆಚ್ಚ ಇದೆ. ಈಗಾಗಲೇ ದೇವಾಲಯದ ಗರ್ಭಗುಡಿ, ಸುತ್ತುಪೌಳಿ, ತೀರ್ಥ ಮಂಟಪ, ಭೋಜನ ಶಾಲೆ ಇತ್ಯಾದಿ ಕೆಲಸಗಳು ಪ್ರಗತಿಯ ಹಂತದಲ್ಲಿದೆ. ಆ ದೃಶ್ಯವನ್ನು ಸಹ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಜೀರ್ಣೋದ್ಧಾರದ ಕಾರ್ಯ ಇದೆಯಲ್ಲ, ನಾಲ್ಕೂವರೆ ಕೋಟಿಯ ಬೃಹತ್ ವೆಚ್ಚದ ಕಾಮಗಾರಿಯಾಗಿರೋದ್ರಿಂದ ಹಣದ ಅವಶ್ಯಕತೆ ಇನ್ನೂ ಈ ದೇವಾಲಯಕ್ಕೆ ಇದೆ. ಭಕ್ತಾದಿಗಳ ಕೊಡುಗೈ ದಾನಿಗಳ ನೆರವನ್ನು ಜೀರ್ಣೋದ್ಧಾರ ಸಮಿತಿ ಹಾಗೂ ಈ ದೇವಾಲಯದ ಮಂಡಳಿಯವರು ದಾನಿಗಳಿಂದ ನಿರೀಕ್ಷಿಸ್ತಾ ಇದ್ದಾರೆ. ಅನಾದಿ ಕಾಲದಿಂದಲೂ ವಿಶೇಷವಾಗಿ ಇಲ್ಲಿರುವ ವಿಷ್ಣುಮೂರ್ತಿ ದೇವರಿಗೆ ಭಕ್ತಾದಿಗಳು ಹರಕೆ ಹೊತ್ಕೊಂಡ್ರೆ ಕಂಕಣ ಭಾಗ್ಯ ಹಾಗೂ ಸಂತಾನ ಭಾಗ್ಯವನ್ನು ಕ್ಷಿಪ್ರವಾಗಿ ಈ ಭಗವಂತ ವಿಷ್ಣು ದೇವರು ನೆರವೇರಿಸ್ತಾನೆ ಅನ್ನುವಂತಹ ಅಚಲವಾದಂಥ ನಂಬಿಕೆ ಇಲ್ಲಿ ಬೆಳೆದು ಬಂದಿದೆ. ನಿಮಗೀಗ ತೋರಿಸ್ತಾ ಇದ್ದೇನೆ ನೋಡಿ, ದೇವಾಲಯ ಈಗ ಈ ಹಂತಕ್ಕೆ ಬಂದಿದೆ. ಆ ದೃಶ್ಯವನ್ನು ನಾನು ತೋರಿಸ್ತಾ ಇದ್ದೇನೆ. ಅಲ್ಲದೇನೆ ನೋಡಿ, ಹಿಂದಿನಿಂದಲೂ ಇಲ್ಲಿರುವಂಥ ವಿಷ್ಣು ದೇವರಿಗೆ ಹೂವಿನ ಪೂಜೆ, ಕಾರ್ತಿಕ ಪೂಜೆ, ಹಾಲು ಪಾಯಸ, ತುಳಸಿ ಅರ್ಚನೆಗಳನ್ನು ಭಕ್ತಿ ಶ್ರದ್ಧೆಗಳಿಂದ ಮಾಡಿಸುವಂತಹ ಸೇವಾ ಕಾರ್ಯಕ್ರಮಗಳಿವೆ. ಅಲ್ಲದೆ ದೇವಾಲಯದಲ್ಲಿ ವಾರ್ಷಿಕ ಉತ್ಸವ ಅಂದರೆ ಸುಗ್ಗಿ ತಿಂಗಳ ಹುಣ್ಣಿಮೆಯಂದು ವಾರ್ಷಿಕ ಜಾತ್ರೆ, ಇದನ್ನು ಅಯನೋತ್ಸವ ಅಂತ ಹೇಳಿ ಕರೀತಾರೆ. ಕಾರ್ತಿಕ ಮಾಸದಲ್ಲಿ ತುಳಸಿ ಪೂಜೆ, ಹುಣ್ಣಿಮೆ, ದೀಪೋತ್ಸವ ಇಂತಹ ಧಾರ್ಮಿಕ ಕಾರ್ಯಗಳಲ್ಲಿ ಭಕ್ತಾದಿಗಳು ಇಲ್ಲಿ ಭಾಗವಹಿಸಿ ಧನ್ಯರಾಗ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿನ ಇನ್ನೊಂದು ವಿಶೇಷ ಅಂತಂದರೆ ಈ ಸಾಲಿಗ್ರಾಮ ಶಿಲೆಯ ವಿಷ್ಣುಮೂರ್ತಿಯಲ್ಲೂ ಸಹ ಲಕ್ಷ್ಮೀ ರೂಪ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಶ್ರೀ ವಿಷ್ಣುಮೂರ್ತಿ ದೇವರನ್ನ ಲಕ್ಷ್ಮಿ ಅಂತ ಹೇಳಿ ನವರಾತ್ರಿಯ ಕಾಲದಲ್ಲಿ ಒಂದು ದಿನ ಶ್ರದ್ಧಾಪೂರ್ವಕವಾಗಿ ದುರ್ಗಾ ಹೋಮವನ್ನು ಅನಾದಿ ಕಾಲದಿಂದಲೂ ಇಲ್ಲಿ ನಡೆಸ್ಕೊಂಡು ಬರ್ತಾ ಇರೋದು ಒಂದು ವೈಶಿಷ್ಟ್ಯ. ಸ್ನೇಹಿತರೆ, ನಾನು ಮೊದಲು ಹೇಳಿದಾಗೆ ಸದ್ಯಕ್ಕೆ ಬಾಲಾಲಯದಲ್ಲಿ ಪ್ರತಿಷ್ಠಾಪಿಸಿರುವಂಥ ವಿಷ್ಣುಮೂರ್ತಿ ದೇವರನ್ನು ಜೀರ್ಣೋದ್ಧಾರಗೊಳ್ಳುತ್ತಿರುವಂತಹ ನೂತನ ಶಿಲಾಮಯ ಗರ್ಭಗೃಹದಲ್ಲಿ ಶ್ರೀ ವಿಷ್ಣುಮೂರ್ತಿಯ ದೇವರ ಪುನರ್ ಪ್ರತಿಷ್ಠಾಪನೆ ಹಾಗೂ ಬ್ರಹ್ಮ ಕಲಶೋತ್ಸವವನ್ನು ಫೆಬ್ರವರಿ ತಿಂಗಳಲ್ಲಿ ಮಾಡುವಂತಹ ತೀರ್ಮಾನವನ್ನು ಇಲ್ಲಿರುವ ಆಡಳಿತ ಮಂಡಳಿ, ಜೀರ್ಣೋದ್ಧಾರ ಸಮಿತಿ ಹಾಗೂ ಭಕ್ತಾದಿಗಳು ಹೊಂದಿದ್ದಾರೆ. ಇಂತಹ ಪುರಾತನ ಕಾರಣಿಕ ಅನಿಸಿರುವಂತಹ ದೇವಾಲಯದ ಜೀರ್ಣೋದ್ಧಾರಕ್ಕೆ ಭಕ್ತಾದಿಗಳ ಕೊಡುಗೈ ದಾನಿಗಳ ನೆರವಿನ ಅಗತ್ಯ ಬಹಳ ಇದೆ. ಅಂತಹ ದಾನಿಗಳು ಇಚ್ಛಿಸಿದರೆ ದೇವಾಲಯದ ಬ್ಯಾಂಕ್ ಖಾತೆಗೆ ಹಣವನ್ನು ಜಮಾ ಮಾಡಬಹುದು. ಆ ದೃಶ್ಯವನ್ನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ, ಆ ನಂಬರ್ನ ತಾವು ನೋಡಬಹುದು. ಈ ದೇವಾಲಯವನ್ನು ನೀವೇನಾದರೂ ದಾನಗಳನ್ನು ಮಾಡೋದಿದ್ರೆ ಸಂಪರ್ಕಿಸುವಂಥ ನಂಬರು ತೊಂಬತ್ತೇಳು ನಲವತ್ತ ಒಂದು ಎಪ್ಪತ್ತಾರು ಸೊನ್ನೆ ಏಳ್ನೂರ ನಾಲ್ಕು, ಮತ್ತೊಂದು ತೊಂಬತ್ತೊಂಬತ್ತು ಆರುನೂರ ನಲವತ್ತು ಅರವತ್ತೊಂಬತ್ತು ಮುನ್ನೂರ ಆರು. ಸ್ನೇಹಿತರೆ, ಪುರಾತನ ದೇವಾಲಯಗಳು ನಮ್ಮ ಪೂರ್ವಿಕರು ಇಂದಿನ ಪೀಳಿಗೆಗೆ ಬಿಟ್ಟುಕೊಟ್ಟಿರುವಂಥ ಅಮೂಲ್ಯ ಬೆಲೆ ಕಟ್ಟಲಾಗದ ಪರಂಪರೆ ಸಂಸ್ಕೃತಿಯಾಗಿದೆ. ಸ್ನೇಹಿತರೆ, ಕರಾವಳಿಯ ಪ್ರಾಕೃತಿಕ ಸೌಂದರ್ಯದಿಂದ ಕಂಗೊಳಿಸುವ ಕರಂದಾಡಿ ಗ್ರಾಮವು ಹಸಿರು ಗಿಡ ಮರಗಳು, ಗದ್ದೆ, ತೋಟ, ತೆಂಗು, ಅಡಿಕೆ ಮರಗಳಿಂದ ಆವೃತವಾದ ಸುಂದರ ರಮಣೀಯ ಪ್ರದೇಶ. ಇಲ್ಲಿರುವ ಪುರಾತನ ಶ್ರೀ ವಿಷ್ಣುಮೂರ್ತಿ ದೇವಾಲಯದ ಜೀರ್ಣೋದ್ಧಾರದ ಮಹತ್ ಕಾರ್ಯದಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ಶ್ರೀ ವಿಷ್ಣುಮೂರ್ತಿ ದೇವರ ಕೃಪೆಗೆ ಪಾತ್ರರಾಗಲು ಈಗ ಒಂದು ಸದಾವಕಾಶ ತಮ್ಮ ಮುಂದಿದೆ. ಸ್ನೇಹಿತರೆ, ಧನ್ಯವಾದ.